ಇದು ರಸ್ತೆಯಲ್ಲಿ ಗುಂಡಿ ಅಲ್ಲ, ಗುಂಡಿಯಲ್ಲಿ ರಸ್ತೆ ಇದೆ. ಮನುಷ್ಯರು ಯಾರು ಶೃಂಗೇರಿ ಕ್ಷೇತ್ರದಲ್ಲಿ ಓಡಾಡಂಗಿಲ್ಲ.
ವಿಪರೀತ ಮಳೆ ಗುಂಡಿ ಬಿದ್ದಿದೆ, ಅವ್ರು ಆದ್ರೂ ಟೀಕೆ ಮಾಡ್ತಿದ್ದಾರೆ.
ಮಲ್ನಾಡಲ್ಲಿ ಬರದೇ ಇರೋ ಮಳೆ ಏನ್ ಬಂದಿಲ್ಲ, ಇದಕ್ಕಿಂತ ಹೆಚ್ಚು ಮಳೆ ಬಂದಿರೋದನ್ನು ನೋಡಿದೇವೆ ನಾವು. ಆ ಮಳೆನೂ ಎಷ್ಟು ಪಕ್ಷಪಾತಿ ಅಂದ್ರೆ, ಬಾಳೆಹೊನ್ನೂರ್ ಟು NR ಪುರದ ಆ ರೋಡ್ ಉದಾಹರಣೆಗೆ ಹೇಳಿದೆ, ಆ ರೋಡಿಗೆ ಮಳೆ ಬಂದಿಲ್ಲ. ಶಾಸಕರು ಮಾಡಿರೋ ರೋಡಿಗೆ ಮಾತ್ರ ಮಳೆ ಬಂದಿರೋದು, ಅವ್ರು ಮಾಡಿರೋ ರೋಡಲ್ಲಿ ಮಾತ್ರ ಮಳೆ. ಕಾಂಗ್ರೆಸ್ ಮಾಡಿದ ರೋಡಿಗೆ ಮಳೆ ಬರುತ್ತೆ, ಬಿಜೆಪಿ ಅವ್ರು ಮಾಡಿದ ರೋಡಿಗೆ ಮಳೆ ಬರಲ್ಲ. ನಮ್ ರೋಡ್ ಇನ್ನೂ ಹಂಗೆ ಇದೆ, 15 ವರ್ಷ ಆಯ್ತು. ನಾನು ಇಂತಿಂತ ಹೆಡ್ ನಲ್ಲಿ ಇಂತಿಂತ ಕಾಮಗಾರಿಗಳಿಗೆ ಇಷ್ಟಿಷ್ಟು ಹಣ ತಂದಿದ್ದೇನೆ ಅಂತ ಹೇಳ್ಬೇಕು. ಜನ ನೋಡಿ ಅದನ್ನು ತೀರ್ಮಾನಿಸ್ಲಿ, ಹಣ ಬಂದಿರೋದ್ರಲ್ಲಿ ಕಾಮಗಾರಿ ಹೇಗ್ ನಡೆದಿದೆ ಅಂತ.
ಜೀವರಾಜ್ ಏನಾದ್ರು ಒಂದು ಆನೆ ಹಿಡಿಸಿದಾರ?
ಜೀವರಾಜ್ ಶಾಸಕನಾಗಿದ್ದಾಗ ಈ ಕ್ಷೇತ್ರದಲ್ಲಿ ಆನೆಯ ಹಾವಳಿ ಇರಲಿಲ್ಲ. ನೀವು ಬಂದ ಮೇಲೆ ನೀವು ಕೊಟ್ಟಿರೋ ಕೊಡುಗೆ ಅದು ಬಂದಿದೆ. ಈಗ ಇದನ್ನ ತಡೆಯೋದು ಹೇಗೆ ಅಂತ ಯೋಚನೆ ಮಾಡೋದು ಬಿಟ್ಟು ಜೀವರಾಜ್ ಹಿಡಿಸ್ಲಿಲ್ಲ ನಾನ್ ಹಿಡಿಸ್ದೆ, ಜೀವರಾಜ್ ಹಿಡಿಸ್ಲಿಲ್ಲ ನಾನ್ ಹಿಡಿಸ್ದೆ, ಇನ್ಯಾವತ್ತೂ ಮಾತಾಡಬೇಡಿ. ಹೀಗೆ ಆನೆ ಇಲ್ಲದೆ ಇರೋ ಆನೆನ ಎಲ್ಲಿಂದ ನಾನು ತಗೊಂಬಂದ್ಕೊಂಡು ಇನ್ನ ರಸ್ತೆ ಮೇಲೆ ಹೋಗೋ ಆನೆನ ಹಿಡಿಸೀನಿ ಹಿಡಿಸೀನಿ ಅನ್ಬೇಕಿತ್ತು. ಹಂಗಿದ್ದಿದ್ದೆಲ್ಲ ಶೋ ಮಾಡೋ ಕಾರ್ಯಕ್ರಮಗಳು ನಮ್ಗೇನು ಅವಶ್ಯಕತೆ ಇರಲಿಲ್ಲ. ಬಹಳ ಕಷ್ಟ ಅಂತಂದ್ರೆ ಬೆಳಿಗ್ಗೆ ಮನೆ ಬಿಟ್ರೆ ಎಲ್ಲಿಗೂ ಹೋಗೋದು ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ಹಳೆ ಲೆಕ್ಕಾಚಾರದಲ್ಲಿ ಹೊರಡ್ತೀವಿ, ಬೆಳಿಗ್ಗೆ 9 ಗಂಟೆಗೆ ಹೊರಟ್ರೆ 10:15 ಬಸ್ರಿಕಟ್ಟೆಗೆ ಬರ್ತೀವಿ ಅಂತ. ಈಗ 8:30ಗೆ ಮನೆ ಬಿಡ್ತೀವಿ, ಅರ್ಧ ಗಂಟೆ ಮುಂಚೆ ಬಿಡೋಣ ಅಂತ ಬಿಟ್ರು 11 ಆಗತ್ತೆ ಬರ್ತಾ. ಇದು ರಸ್ತೆಯಲ್ಲಿ ಗುಂಡಿ ಅಲ್ಲ, ಗುಂಡಿಯಲ್ಲಿ ರಸ್ತೆ ಇದೆ. ಇಷ್ಟೊಂದು ಖರಾಬ್ ವ್ಯವಸ್ಥೆಯನ್ನ, ಇಷ್ಟೊಂದು ಕೆಟ್ಟ ಸ್ಥಿತಿಯನ್ನ ನಾನು ನೋಡಿರಲಿಲ್ಲ. 2004ಕ್ಕಿಂತ ಮುಂಚೆ ಶೃಂಗೇರಿ ಕ್ಷೇತ್ರದ ರಸ್ತೆಗಳು ಇದೇ ತರ ಇತ್ತು. ಕೆಲವು ಕಡೆ ಚೆನ್ನಾಗಿತ್ತು, ಕೆಲವು ಕಡೆ ಪೂರ್ತಿ ಹೋಗಿತ್ತು. ನನಗನ್ಸುತ್ತೆ ಇದು ಒಂದು ರೀತಿ ನಾನು ಶಾಸಕನಾದ ಮೇಲೆ ಮಾಡಿ 14 ವರ್ಷ, 15 ವರ್ಷ, 10 ವರ್ಷ, 12 ವರ್ಷ ಈ ತರ ದಾಟಿದಾವೆ. ಅವೆಲ್ಲವಕ್ಕೆ ರೀಸರ್ಫೇಸಿಂಗಿನ ಮತ್ತು ಗುಂಡಿ ಮುಚ್ಚುವ ಅನಿವಾರ್ಯತೆ ಇತ್ತು. ಇವರು ಶಾಸಕರಾದ 7 ವರ್ಷಗಳಲ್ಲಿ 7.5 ವರ್ಷ ತುಂಬಿತು. ಯಾವುದೇ ಗುಂಡಿಗಳನ್ನು ಮುಚ್ಚದೇ ಇರೋದ್ರಿಂದ ಎಲ್ಲ ರಸ್ತೆಗಳು ಗುಂಡಿಯ ಮಯಾಗಿ ಹೋಗಿದೆ. ಮನುಷ್ಯರು ಯಾರು ಶೃಂಗೇರಿ ಕ್ಷೇತ್ರದಲ್ಲಿ ಓಡಾಡಂಗಿಲ್ಲ. ಒಂದು ಕಾಲ ಇತ್ತು ತೀರ್ಥಹಳ್ಳಿ ರಸ್ತೆಗಳು ನೋಡಂಗಿಲ್ಲ, ಶೃಂಗೇರಿ ಕ್ಷೇತ್ರದ ರಸ್ತೆ ನೋಡಬೇಕು ಅಂತ. ಈಗ ಜಸ್ಟ್ ಬದಲಾವಣೆ ಅಷ್ಟೇ. ತೀರ್ಥಹಳ್ಳಿ ಬಾರ್ಡ್ರಿಗೆ ಹೋಗ್ಬಿಟ್ರೆ ಸಾಕು, ವಿರೋಧ ಪಕ್ಷದ ಶಾಸಕರಿರುವ ಕ್ಷೇತ್ರದ ರಸ್ತೆಗಳನ್ನು ನೋಡಿ ಬರಲಿ. ಇದು ಆಡಳಿತ ಪಕ್ಷದ ಕ್ಯಾಬಿನೆಟ್ ದರ್ಜೆ ಹೊಂದಿರುವಂತಹ ಶಾಸಕರ ರಸ್ತೆಗಳು, ಮನುಷ್ಯರು ಯಾರು ಓಡಾಡಲಿಕ್ಕೆ ಸದ್ಯಕ್ಕೆ ಸಾಧ್ಯ ಇಲ್ಲ.
ಈಗ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಜೀವರಾಜ್ ಅವರು ಎಲ್ಲಿ ಹೋದ್ರು ರಸ್ತೆ ಬಗ್ಗೆ ಮಾತಾಡ್ತಾರೆ, ವಿಪರೀತ ಮಳೆ ಗುಂಡಿ ಬಿದ್ದಿದೆ, ಅವ್ರು ಆದ್ರೂ ಟೀಕೆ ಮಾಡ್ತಿದ್ದಾರೆ ಅಂತ ಅವರು ಎಲ್ಲ ಕಡೆ ಅವರು ಅದನ್ನ ಹೇಳ್ಕೊ ಬರ್ತಾ ಇದ್ದಾರೆ.
ಶಾಸಕರು ವಾಸ್ತವಿಕವಾಗಿ ಹೇಳಿದ್ದಾರೆ. ಅವ್ರ ಬಗ್ಗೆ ನನಗೆ ಅಯ್ಯ ಪಾಪ ಅನ್ಸುತ್ತೆ. ಯಾಕಂದ್ರೆ ಮಳೆ ತುಂಬ ಬಂದಿರೋದು ಹೌದು, ಮಲ್ನಾಡಲ್ಲಿ ಬರದೇ ಇರೋ ಮಳೆ ಏನು ಬಂದಿಲ್ಲ. ಇದಕ್ಕಿಂತ ಹೆಚ್ಚು ಮಳೆ ಬಂದಿರೋದನ್ನು ನೋಡಿದೆವು ನಾವು. ಒಂದೊಂದು ದಿನ 5 ಇಂಚು, 8 ಇಂಚು, 10 ಇಂಚು ಬಂದಿರುವಂತ ಮಳೆಗಳನ್ನು ನೋಡಿದ್ದೇವೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಆ ಮಳೆ karnataka ದಲ್ಲಿ ಬಂದಿರೋ ಹೊಡೆತಕ್ಕೆ ಅದನ್ನ ಮನೆಗಳೆಲ್ಲ ಧರಿಸಿ ಹೋದಾಗ ಯಾವ ಕಂಪನಿಗಳು ಎಷ್ಟೆಷ್ಟು ಮನೆ ಕಟ್ಟಿಕೊಡ್ತೀರಿ ಅಂತ ಕೇಳಿದಂತ ದಿನಗಳನ್ನು ನಾವು ನೋಡಿದ್ದೇವೆ. ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿರಿ. ನಾನು ಇದೇ ಪ್ರಶ್ನೆನ ಮೊನ್ನೆ ಕೆರೆಕಟ್ಟೆನಲ್ಲಿ ಹೇಳಿದೆ. ಶಾಸಕರು ಶಾಸಕರಾದ 2018ರಿಂದ ಇಲ್ಲಿವರೆಗೆ ಅವರು ಒಂದು ಶ್ವೇತಪತ್ರವನ್ನು ಬಿಡುಗಡೆ ಮಾಡಲಿ. ನಾನು ಇಂತಿಂಥ ಹೆಡ್ನಲ್ಲಿ ಇಂತಿಂಥ ಕಾಮಗಾರಿಗಳಿಗೆ ಇಷ್ಟಿಷ್ಟು ಹಣ ತಂದಿದ್ದೇನೆ ಅಂತ ಹೇಳಬೇಕು. ಜನ ನೋಡಿ ಅದನ್ನು ತೀರ್ಮಾನಿಸ್ಲಿ, ಹಣ ಬಂದಿರೋದ್ರಲ್ಲಿ ಕಾಮಗಾರಿ ಹೇಗೆ ನಡೆದಿದೆ ಅಂತ. ಅವರು ಈವರೆಗೆ ಪಟ್ಟಿ ಬಿಡುಗಡೆ ಮಾಡಿಲ್ಲ. ಮತ್ತು ಮುಂಚೆ ಬೋರ್ಡ್ ಹಾಕ್ತಿದ್ರು, ಈಗ ಬೋರ್ಡ್ ನಿಲ್ಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನನ್ನ ನೇರ ಆರೋಪ ಇದೆ, ಬಂದಿರುವ ಹಣದಲ್ಲಿ ಬರೀ ವಾಲ್ ಕಟ್ತಾರೆ, ಸ್ವಲ್ಪ ಸ್ವಲ್ಪ ಹಾಕದಂಗ್ ಮಾಡ್ತಾರೆ, ಪೂರಾ ದುಡ್ಡನ್ನ ಯಾವ ರೂಪದಲ್ಲಿ ಹೋಗ್ತಾ ಇದೆ. ಕಾಂಟ್ರಾಕ್ಟರು ಸಂಘದವ್ರು ಹೇಳ್ದಂಗೆ 60% ಅನ್ನ ದಾಟಿದ್ದೀರಾ ನೀವು, ಇಲ್ಲ 60ಕ್ಕೆ ನಿಂತಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ನೀವು ಕೇಳಿದ್ರಲ್ಲ ಜೀವರಾಜ್ ಅವರು ಮಳೆಗಾಲದಲ್ಲಿ ಮಾತಾಡ್ತಾರೆ ಅಂತ, ಅದೊಂದು ಹಾಸ್ಯಾಸ್ಪದವಾದಂತ ಮಾತು. ಯಾಕೆ ಅಂದ್ರೆ ಈ ಕ್ಷೇತ್ರದಲ್ಲಿ ಮಳೆ ಬಂದಿರೋದು ಅವ್ರು ಮಾಡಿರೋ ರೋಡಿಗೆ ಮಾತ್ರ ಅಲ್ಲ. ನಾನು MLA ಆಗಿದ್ದಾಗ ಮಾಡಿದ್ದ ಬಾಳೆಹೊನ್ನೂರು ಟು NR ಪುರ ಇದೆಯಲ್ಲ, ಆ ಮಳೆನೂ ಎಷ್ಟು ಪಕ್ಷಪಾತಿ ಅಂದ್ರೆ ಬಾಳೆಹೊನ್ನೂರು ಟು NR ಪುರದ ಆ ರೋಡ್ ಉದಾಹರಣೆಗೆ ಹೇಳಿದೆ, ಆ ರೋಡಿಗೆ ಮಳೆ ಬಂದಿಲ್ಲ. ಶಾಸಕರು ಮಾಡಿರೋ ರೋಡಿಗೆ ಮಾತ್ರ ಮಳೆ ಬಂದಿರೋದು, ಅವ್ರು ಮಾಡಿರೋ ರೋಡಲ್ಲಿ ಮಾತ್ರ ಮಳೆ ಬರೋದು. ಈ ಕಾಂಗ್ರೆಸ್ ಮಾಡಿದ ರೋಡಿಗೆ ಮಳೆ ಬರುತ್ತೆ, ಬಿಜೆಪಿ ಅವ್ರು ಮಾಡಿದ ರೋಡಿಗೆ ಮಳೆ ಬರಲ್ಲ. ನಮ್ಮ ರೋಡ್ ಇನ್ನೂ ಹಂಗೆ ಇದೆ, 15 ವರ್ಷ ಆಯ್ತು. ನೀವು ಮಾಡಿರೋ ರೋಡ್ಗಳು 15 ತಿಂಗಳಲ್ಲಿ ತೊಳೆದೋಗಿದ್ದಾವೆ. ನಾನು ಹೇಳ್ತಾ ಇರೋದು ಇದನ್ನ, ನಿಮ್ಮ ಗುಣಮಟ್ಟದಲ್ಲಿ ವ್ಯತ್ಯಾಸ ಇದೆ, ಕ್ವಾಲಿಟಿ ವ್ಯತ್ಯಾಸ ಇದೆ, ನಿಮ್ಮ ಕಾಂಕ್ರೀಟ್ ರೋಡ್ಗಳು ಕಿತ್ತೋಗ್ತಾ ಇದ್ದಾವೆ. ನೀವು ಮಾಡ್ತಾ ಇರೋ ಜಲ್ ಜೀವನ್ ಮಿಷನ್ನಿನ ನೀರು ಯಾವುದೇ ಊರಲ್ಲಿ ಯಾರ ಮನೆಗೂ ತಲುಪಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರೇನಾದ್ರೂ ಬಹಳ ಚುರುಕಿರೋರಿದ್ದು ಆ ಪಂಚಾಯತಿ ಸ್ಟ್ರಾಂಗ್ ಇದ್ರೆ ಅವ್ರು ಇದಕ್ಕೊಂದು ಕನೆಕ್ಷನ್ ಹಾಕೊಂಡು ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಬಿಟ್ರೆ ಜಲ್ ಜೀವನ್ ಮಿಷನ್ ನೀರು ಎಲ್ಲಿ ಹೋಗಿದೆ? ಪೈಪ್ ಲೈನ್ ಅಲ್ಲಿ ದೊಡ್ಡ ಮನೆಗೆ ಹೋಗಿದೆ ದುಡ್ಡು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಶಾಸಕರು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸುಮ್ ಸುಮ್ಮನೆ ತರೋದು, ಜಲ್ಲಿ ಹಾಕ್ತೀನಿ ಅನ್ನೋದು, ವೆಟ್ ಮಿಕ್ಸ್ ಹಾಕಿದ್ದೀನಿ, ಇವೆಲ್ಲ ದುಡ್ಡು ಮಾಡುವ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ ಬಿಟ್ರೆ ಮೇಂಟೆನೆನ್ಸ್ ನಲ್ಲಿ ರೋಡ್ನ ಪ್ಯಾಚ್ ಮಾಡಿದ್ರೆ ಸಾಕಾಗಿತ್ತು. ನಾನು ಹೇಳ್ತಾ ಇದ್ದೆ, ನಾನು ಮಾಡಿರೋ ರೋಡಿಗೆ ಪ್ಯಾಚ್ ಹಾಕಿ ಸಾಕು ನೀವು ಅಂತ.
ಈಗ ಕೆರೆ ಕಟ್ಟೆ ವಿಷಯ ಹೇಳಿದ್ರಿ, ಈಗ ಆನೆ ದಾಳಿ ಬಗ್ಗೆ ಎಲ್ಲಾ ಕಡೆ ಹೋದಲ್ಲ ಜೀವರಾಜ್ ರಾಜಕಾರಣ ಮಾತಾಡ್ತಿದ್ದಾರೆ. ಈಗ ವೈಲ್ಡ್ ಲೈಫ್ ಅಲ್ಲಿ ಇಡೀ ಭಾರತದಲ್ಲಿ ಯಾರೂ ಆನೆ ಹಿಡ್ಸಿಲ್ಲ, ನಾನು ಹಿಡ್ಸಿದ್ದೀನಿ. ಜೀವರಾಜ್ ಏನಾರು ಒಂದು ಆನೆ ಹಿಡ್ಸಿದಾರ?
ನಾನು ನಿಮಗೆ ಹೇಳದ್ನಲ್ಲ, ನನಗೆ ಒಂದೊಂದ್ಸರಿ ಪದ ಉಪಯೋಗಿಸ್ಬೇಕಾದಾಗ ಯೋಚನೆ ಮಾಡಿ ಉಪಯೋಗಿಸ್ಬೇಕು, ಇಲ್ದಿದ್ರೆ ಬೇರೆ ಪದ ಹೇಳ್ತಿದ್ದೆ.
ಇದು ಶಾಸಕರು ಮಾತಾಡ್ತಾ ಇದ್ದಾರೆ, ಜೋಕ್ ಅಂತ ಹೇಳಕ್ಕಾಗಲ್ಲ, ಗಂಭೀರ ಅಂತ ಅನ್ಕೊಬೇಕು. ಆದರೂ ಹಂಗಿದ್ದಿದ್ ಮಾತಾಡಿದಾಗ ಒಂದ್ ಸ್ವಲ್ಪ ಹಾಸ್ಯಗಾರರು ಮಾತಾಡ್ದಂಗೆ ಅನ್ಸುತ್ತೆ. ಜೀವರಾಜ್ ಆನೆ ಹಿಡಿಸಿದ್ರ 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 ಅಂತ ನಾನು ಕೇಳ್ತಾ ಇದ್ದೀನಿ. ಜೀವರಾಜ್ ಶಾಸಕನಾಗಿದ್ದಾಗ ಈ ಕ್ಷೇತ್ರದಲ್ಲಿ ಆನೆಯ ಹಾವಳಿ ಇರಲಿಲ್ಲ. ನೀವು ಬಂದ ಮೇಲೆ ನೀವು ಕೊಟ್ಟಿರೋ ಕೊಡುಗೆ ಅದು. ಚಂದ್ರೇಗೌಡರು ಹಿಡಿಸ್ಲಿಲ್ಲ, ಗೋವಿಂದೇಗೌಡರು ಹಿಡಿಸ್ಲಿಲ್ಲ, ಶಾಮಣ್ಣನೂ ಹಿಡಿಸ್ಲಿಲ್ಲ, ವೀರಪ್ಪಗೌಡರು ಹಿಡಿಸ್ಲಿಲ್ಲ, ಬೇಗನೆ ರಾಮಯ್ಯನೂ ಹಿಡಿಸ್ಲಿಲ್ಲ. ಯಾಕೆ ಗೊತ್ತಾ? ಆನೆ ಇರ್ಲಿಲ್ಲ. ನೀವು ಆನೆ ಬಂದಿದೆ ನಿಮ್ಗೆ, ಇದರಲ್ಲಿ ಆನೆ ಬರಂಗಾಗಿರೋದು ನಿಮ್ಮ ದೌರ್ಬಲ್ಯ ಬಂದಿದೆ. ಈಗ ಇದನ್ನ ತಡೆಯೋದು ಹೇಗೆ ಅಂತ ಯೋಚನೆ ಮಾಡೋದು ಬಿಟ್ಟು ಜೀವರಾಜ್ ಹಿಡಿಸ್ಲಿಲ್ಲ, ನಾನು ಹಿಡಿಸ್ದೆ, ಜೀವರಾಜ್ ಹಿಡಿಸ್ಲಿಲ್ಲ, ನಾನು ಜೀವರಾಜನ ಕಾಲದಲ್ಲಿ ಆನೆ ಇರ್ಲಿಲ್ಲ. ಇಷ್ಟು ಪ್ರಜ್ಞೆ ಇಲ್ಲದೆ ಮಾತಾಡಿದ್ರೆ ನಾವ್ ಏನ್ ಹೇಳ್ಬೇಕಾಗತ್ತೆ ಹೇಳ್ರಿ? ಇದನ್ನ ಜೋಕ್ ಅನ್ಬೇಕು, ಇಲ್ಲ ಹಿಂಗ್ ಮಾತಾಡಿದಾಗ ಈ ಪಿಕ್ಚರ್ನಲ್ಲಿ ಎಲ್ಲ ಈ ಜನರಿಗೆ ರಂಜನೆ ಕೊಡಕ್ಕೆ ಅಂತಾನೆ ಇರ್ತಾರೆ, ಹಂಗ ಅನ್ಕೊಬೇಕು. ಹಂಗ ಅನ್ಕೊಳಕ್ ಆಗಲ್ಲ, ಯಾಕಂದ್ರೆ ಅವ್ರು ನಂಗೂ ಶಾಸಕರು, ಅವ್ರ ಬಗ್ಗೆ ನಾ ಗೌರವದಿಂದ ಹೇಳ್ಬೇಕು. ಹಂಗಾಗಿ ನಾ ಹಂಗೆಲ್ಲ ಹೇಳಲ್ಲ ಅವರಿಗೆ. ನಾನು ಶಾಸಕರಾಗಿ ಅತ್ಯಂತ ಗೌರವದಿಂದ ಮಾತನಾಡಿ, ಇನ್ಯಾವತ್ತೂ ಮಾತಾಡಬೇಡಿ ಹಿಂಗೆ. ನಮ್ಮ ಯಾರೇ ಶಾಸಕರಿದ್ದಾಗ ಆನೆಯ ಕಾಟ ಇರಲಿಲ್ಲ. ಆನೆ ಇಲ್ಲದೆ ಇರೋ ಆನೆನ ಎಲ್ಲಿಂದ ನಾನು ತಗೊಂಬಂದ್ಕೊಂಡು ಇನ್ನ ರಸ್ತೆ ಮೇಲೆ ಹೋಗೋ ಆನೆನ ಹಿಡಿಸೀನಿ ಹಿಡಿಸೀನಿ ಅನ್ಬೇಕಿತ್ತು. ಹಂಗಿದ್ದಿದ್ದೆಲ್ಲ ಶೋ ಮಾಡೋ ಕಾರ್ಯಕ್ರಮಗಳು ನಮ್ಗೇನು ಅವಶ್ಯಕತೆ ಇರಲಿಲ್ಲ. ಹಂಗಾಗಿ ಎರಡು ವಿಷಯ ಪ್ರಶ್ನೆ ಕೇಳಿದಿರಿ ನೀವು. ಒಂದು, ನಾನು ಮಾಡಿರೋ ರಸ್ತೆಗಳ ಮೇಲೆ ಮಳೆ ಬರ್ತಿಲ್ಲ, ಆ ಮಳೆಯೂ ಪಕ್ಷಪಾತಿ, ಅವರು ಮಾಡಿರೋ ರಸ್ತೆ ಮೇಲೆ ಮಾತ್ರ ಬರ್ತಾ ಉಂಟು. ಎರಡನೇದು, ಆನೆ ಹಿಡಿಸ್ಲಿಲ್ಲ ಜೀವರಾಜ್, ಆನೆ ಹಿಡಿಸ್ಲಿಲ್ಲ ಅಂದ್ರೆ ಜೀವರಾಜ್ ಕಾಲದಲ್ಲಿ ಆನೆ ಇರಲಿಲ್ಲ. ಇಷ್ಟು ಪ್ರಜ್ಞೆ ಇಲ್ಲದೆ ಮಾತನಾಡುವಂತಹದ್ದನ್ನ ಅವರು ಒಳ್ಳೇದಲ್ಲ ಅಂತ ಹೇಳೋದು. ನಾನು ಅವ್ರಿಗೆ ಒಂದು ಸಲಹೆ ಕೊಡ್ತೇನೆ. ನಾವೇನೋ ಹೇಳ್ತೀವಿ, ನೀವೇನೋ ಹೇಳ್ತೀರಿ, ನಾವು ಹೇಳ್ತಾ ಇರೋದು ಕ್ಷೇತ್ರದ ಜನರ ಕಾಳಜಿಯ ಬಗ್ಗೆ. ನಾನು ಈ ರೋಡಿಗೆ ಬಂದೆ, ಇದನ್ನ ನಮ್ಮ ಕಾಲದಲ್ಲಿ ಗ್ರಾಮ ವಿಕಾಸದ ಇದರಲ್ಲಿ ದುಡ್ಡು ಕೊಟ್ಟಿದ್ವಿ. ಆ ಫೀಲ್ಡಿಗೆ ಯಾರೋ ತೋರಿಸ್ತಾ ಇದ್ರು, ಸರ್ ಇದಕ್ಕೆ 7 ಲಕ್ಷ ಖರ್ಚು ಮಾಡ್ಯಾರ ಅಂತ. ನಾವು ಕೊಟ್ಟಿರೋ ದುಡ್ಡದು 7 ಲಕ್ಷ ಬಿಲ್ ಮಾಡ್ಯಾರಂತೆ. ಯಾಕೆ ಹಂಗಾಯ್ತು? ಇವು ಸ್ವಲ್ಪ ಯೋಚಿಸ್ಬೇಕಾದಂತ ವಿಷಯಗಳಿದಾವೆ. ಲಾ ಅಂಡ್ ಆರ್ಡರ್ ಕೊಲಾಪ್ಸ್ ಆಗಿದೆ. ಮರಳು ಹೊಡೆಯೋರಿಗೆ, ಮರ ಹೊಡೆಯೋರಿಗೆ, ದಂಧೆ ಮಾಡೋರಿಗೆ ಇದು ನಮ್ದು, ನಮ್ ಶಾಸಕ ಅಂತ ಅನ್ಸ್ಬಿಟ್ಟಿದೆ. ಹಂಗಾಗಿ ಕ್ರಿಮಿನಲ್ ಆಕ್ಟಿವಿಟಿ ಹೆಚ್ಚಾಗಿದೆ. ಇಷ್ಟು ಮಾತ್ರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.